Hi hello friends, welcome back to our channel. ನಿಮ್ಮ ತ್ರಿವೇಣಿ ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡ್ರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ವ್ಲಾಗ್ ಈಗ ಸ್ಟಾರ್ಟ್ ಮಾಡೀನಿ ರೀ ಫ್ರೆಂಡ್ಸ. ಬೆಳಗ್ಗೆ ಮಾರ್ನಿಂಗ್ ಟೈಮಿಂಗ್ ಅಂದ್ರೆ 12 ಗಂಟೆ ಆಗ್ಯದ್ರಿ. ಇವಾಗ ಒಂದು ಒಳ್ಳೆಯ ರೆಸಿಪಿ ತೊಗೊಂಡು ಬಂದೀನಿ ರೀ, ಹೆಲ್ದಿ ರೆಸಿಪಿ, ಜೋಳದ ಕಡುಬು ಅಂತ. ಒಂದು ಬಟ್ಲಿಂದ ನಾವು ಇಬ್ಬರು ಮೂವರು ಟಿಫಿನ್ ಮಾಡ್ಬೋದು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತ ತಿಳ್ಕೊಬೋದು, ಲಂಚ್ ಆದ್ರೂ ತಿಳ್ಕೊಬೋದು ಫ್ರೆಂಡ್ಸ್. ಹಂಗಾಗಿ ಆ ರೆಸಿಪಿ ಮಾಡಿ ತೋರ್ಸಕತ್ತೀನಿ. ತುಂಬಾ ಚೆನ್ನಾಗಿರ್ತದೆ ಹೆಲ್ದಿ ಫುಡ್ಡು. ಹಾಗೆ ಯಾವ ಥರ ಮಾಡ್ತೀನಿ ಅನ್ನೋದು ಕೂಡ ತೋರಿಸ್ತೀನಿ ನಿಮಗೂ ಫ್ರೆಂಡ್ಸ. ಬನ್ನಿರಿ, ಹೋಗಿ ಒಂದು ಸಲ ಹೋಗಿ ಚೆಕ್ ಮಾಡಿ ನೋಡ್ಕೊಂಡು ಬನ್ನಿರಿ. ನೀವು ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ. ಜೋಳದ ಕಡುಬು ತುಂಬಾ ಟೇಸ್ಟಿಯಾಗಿರುತ್ತೆ. ಏನೆಲ್ಲ ಐಟಮ್ಸ್ ತೊಗೊಂಡು ನಾನು ಮಾಡ್ತೀನಿ ಅನ್ನೋದು ತೋರಿಸ್ತೀನಿ ರೀ ಫ್ರೆಂಡ್ಸ. ಬನ್ನಿರಿ, ಅಡುಗೆ ಮನೆಗೆ ಹೋಗೋಣ ಇವಾಗ.
ಫ್ರೆಂಡ್ಸ, ಒಂದು ಬಟ್ಲ ನಾನು ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಬಿಡಿಸಿ ತೊಳೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿ ತೊಳೆದಿಟ್ಕೊಂಡೀನಿ. ಇವಾಗ ಜೋಳದ ಹಿಟ್ಟು ಒಂದು ಕಪ್ಪು, ಒಂದು ಈರುಳ್ಳಿ ತೊಗೊಂಡೇನಿ ರೀ, ದೊಡ್ಡ ಸೈಜಿನಾಗ ತೊಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೀನಿ. ಇಲ್ಲಿ ಒಂದು ಟೊಮೆಟೊ, ದೊಡ್ಡದೊಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಇವಾಗ ಒಂದು ಪಾತ್ರೆ ತೊಗೊಂಡೇನಿ ರೀ. ಅದಕ್ಕೆ ಇವಾಗ ನಾನು ಜೋಳದ ಹಿಟ್ಟು ಹಾಕೊಳಕತ್ತೀನಿ. ತುಂಬಾ ಹೆಲ್ದಿ ಫುಡ್ ಫ್ರೆಂಡ್ಸ್. ಹಂಗಾಗಿ ಚಿಕ್ಕವರು ದೊಡ್ಡವರು ತಿನ್ಬೋದು, ಮುದುಕರು ನಡೀತದೆ. ತಿಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಆಗ ನನಗಿದು ಹಳೆಯ ರೆಸಿಪಿ ಅದಾದರೆ ಇವಾಗ ನಾನು ತೋರಿಸ್ತಾ ಇರೋದು ನಿಮ್ಗೆ ಹೊಸದೇ ಅನ್ಕೋಬೋದು. ಯಾರು ಗುರ್ತಿರಲ್ಲ ಅವ್ರಿಗೆ ಗುರುತಾಗುತ್ತೆ ಫ್ರೆಂಡ್ಸ. ಹಂಗಾಗಿ ಇವಾಗ ನಾನು ಬಿಸಿ ನೀರು ಕಾಯಿಸ್ಕೋಬೇಕಾಗ್ತದೆ. ನಾನು ಹಿಟ್ಟು ಕಲಿಸ್ಕೋಬೇಕಂದ್ರೆ ನಮ್ಗೆ ಬಿಸಿ ನೀರು ಬೇಕು. ಚೆನ್ನಾಗಿ ಬಿಸಿ ಬಿಸಿ ನೀರು ಕುದಿಬೇಕು. ಕುದಿ ಬಂದ ನಂತರ ನಾನು ಜಿಗಿ ಹಾಕ್ಕೊಂಡು ಹಿಟ್ಟು ನಾದ್ಕೋತೀನಿ. ಒಂದು ಸ್ವಲ್ಪನೇ ನಾನು ಉಪ್ಪು ಹಾಕ್ಕೋತೀನಿ ರೀ ಹಿಟ್ಟೊಳಗೆ. ಆಮೇಲೆ ಮತ್ತೆ ಫ್ರೈ ಮಾಡಬೇಕಾದ್ರೆ, ಅದೆಲ್ಲ ತರಕಾರಿ ಫ್ರೈ ಮಾಡಬೇಕಾದ್ರೆ ಅವಾಗ ಒಂದು ಸ್ವಲ್ಪ ಹಾಕೋತೀನಲ್ಲ. ಇವಾಗ ಸ್ವಲ್ಪ ಟೇಸ್ಟ್ ಬರಲಿ ಅಂದ್ಬಿಟ್ಟು ನಾನು ಇವಾಗ ಉಪ್ಪು ಹಾಕ್ಕೊಂಡೀನಿ ರೀ. ನೀರು ಕುದಿ ಬಂದ ನಂತರ ಹಿಟ್ಟು ಹಾಕ್ಕೊಂಡು ಕಲ್ಸ್ಕೊತೀನಿ ನೋಡಿರಿ. ಇವಾಗ ನೀರು ಕುದಿ ಬಂದವ, ನಾನು ಇವಾಗ ತುಳಿಸ್ಕೊತೀನಿ ರೀ. ಇವಾಗ ಇನ್ನೊಂದು ಪಾತ್ರೆಯಲ್ಲಿ ನಾನು ಏನು ಮಾಡ್ತೀನಿ, ನೀರು ಬಿಸಿ ಮಾಡಿ ಇಟ್ಕೊತೀನಿ ಬಿಸಿ ಮಾಡೋಕೆ. ಯಾಕಂದರೆ ಕಡುಬು ಏನಿರ್ತಾವಲ್ಲ ಅವು ಬೇಯಿಸ್ಕೋಬೇಕಾಗ್ತವೆ. ಹಂಗಾಗಿ ಇವಾಗ ನೀರು ಬಿಸಿ ಮಾಡೋಕೆ ಇಟ್ಕೊತೀನಿ ರೀ. ಅಷ್ಟೊತ್ತಿಗೆ ಹಿಟ್ಟು ಕಲ್ಸ್ಕೊತೀನಿ ನಾನು. ನೋಡಿರಿ, ತುಂಬಾ ನೀರು ಬಿಸಿ ಇರ್ತವೆ.
ಜಿಗಿ ಹಾಕ್ಕೊಂಡು ಕಲಸ್ಕೋಬೇಕಾಗ್ತದೆ. ಒಂದು ಸ್ಪೂನಿಂದ ನಾವು ಈ ಥರ ಕಲಸ್ಕೋಬೇಕು. ತುಂಬಾ ಬಿಸಿ ಇರುತ್ತೆ, ಸುಡ್ತದೆ. ನಿಧಾನ ಮಾಡಿಕೊಂಡು ಕಲಸ್ಕೊರಿ. ಎಷ್ಟು ಬೇಕಾಗ್ತದೆ ಅಷ್ಟು ನೋಡಿ ನೋಡಿ ನಾವು ನೀರು ಹಾಕ್ಕೊಂಡು ಕಲಸ್ಕೋಬೇಕು. ತುಂಬಾ ಬಿಸಿ ಇರುತ್ತೆ, ನೋಡಿಕೊಂಡು ಕಲಸ್ಕೊರಿ. ನೋಡಿರಿ ಈ ಥರ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಹಿಟ್ಟು ಇವಾಗ ರೆಡಿ ಆಯಿತು. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಬಿಡೋಣ. ಆಮೇಲೆ ಸಣ್ಣ ಸಣ್ಣ ಉಳ್ಳೆ ಮಾಡಿ ರೆಡಿ ಮಾಡ್ಕೊತೀನಿ. ಚಿಕ್ಕದಾಗಿ ಉಳ್ಳೆಗಳು ಮಾಡಿಕೊಂಡು ಯಾವ ಥರ ಮಾಡಬೇಕಂದ್ರೆ ಈ ಥರ ಮಾಡಿಕೊಂಡು ಆನಂತರ ಈ ಥರ ಕೈಯಿಂದ ಇಷ್ಟು ಪ್ರೆಸ್ ಮಾಡಿದರೆ ಸಾಕಾಗ್ತದೆ ನೋಡಿರಿ. ಈ ಥರ ಆಗ್ತದೆ. ಎಲ್ಲನೂ ಇದೇ ಥರ ನಾನು ಮಾಡಿಟ್ಕೊತೀನಿ. ಇವಾಗ ಮಾಡಿಟ್ಕೊಂಡು ಮತ್ತು ಮುಂದೇನು ಮಾಡ್ಬೇಕನ್ನೋದು ನಿಮ್ಗೆ ನಾನು ಹೇಳ್ಕೊಡ್ತೀನಿ ನೋಡಿರಿ. ಈ ಥರ ಇದೇ ಥರನೇ ಮಾಡ್ಕೊಂಡು ಹೋಗ್ಬೇಕು ಇವಾಗೆಲ್ಲಷ್ಟು. ಇವಾಗ ನೀರು ಕುದಿಯಕತ್ತೈತಿ, ಬಿಸಿ ಆಕತ್ತವ. ನಾನು ಇವಾಗ ಇದೊಂದು ಈ ಥರ ಹೋಲು ಇರುತ್ತಲ್ಲ ಅಂತ ಪಾತ್ರೆ ಇಟ್ಕೊಂಡೆ ನಾನು. ಈ ಥರ ಒಂದು ಪಾತ್ರೆ ಇಟ್ಕೋಬೇಕು. ಇವಾಗ ನೋಡಿರಿ ಎಲ್ಲ ಕಡುಬು ರೆಡಿ ಆಯ್ತು. ಇವಾಗ ನಾನು ಏನು ಪಾತ್ರೆ ಇಟ್ಕೊಂಡಿನಲ್ಲ, ಅದ್ರ ಮೇಲೆ ಎಲ್ಲಷ್ಟು ತೊಗೊಂಡು ಹಾಕ್ತೀನಿ ನಾನು. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಇಲ್ಲಿ ಪಾತ್ರೆಗೆಲ್ಲ ಎಣ್ಣೆ ಸವರ್ಕೊಂಡು ಇವೆಲ್ಲನೂ ಹಾಕ್ತೀನಿ ರೀ. ಈಗ ಬೇಯಿಸ್ಕೋಬೇಕಾಗ್ತದಲ್ಲ, ಹಂಗಾಗಿ ಈ ಥರ ಹಾಕೋಬೇಕು ಎಲ್ಲನೂ. ಕಡುಬುಗಳು ಬೇಯಿಸ್ಕೋಬೇಕು ಇವೆಲ್ಲನೂ. ಆಮೇಲೆ ತೋರಿಸ್ತೀನಿ ರೀ ಯಾವ ಥರ ಬೆಂದಿರುತ್ತೆ ಅಂತಂದ್ಬಿಟ್ಟು. ನೋಡಿರಿ ಇವಾಗ ಎಲ್ಲನೂ ಹಾಕ್ಕೊಂಡು ನಾನು. ಇವಾಗ ಒಂದು ಮುಚ್ಚಳ ಮುಚ್ಚಿ ಒಂದು 5ರಿಂದ 10 ನಿಮಿಷ ಬೇಯ್ಸೋಕೆ ಬಿಡೋಣ. ಬೆಂದ ನಂತರ ಇವಾಗ ನಾನು ಈ ಕಡೆ ಒಂದು ಕಡಾಯಿ ಇಟ್ಕೊಂಡೀನಿ. ಇವಾಗ ಅದಕ್ಕೆಲ್ಲನೂ ಮಸಾಲೆ ಅದೆಲ್ಲನೂ ಒಗ್ಗರಣೆ ಕೊಟ್ಟು ರೆಡಿ ಮಾಡ್ಕೊತೀನಿ. ಅಲ್ಲಿ ಬೆಂದೋಗೋಷ್ಟಿಗೆ ನಾ ಈ ಕಡೆ ರೆಡಿ ಮಾಡ್ಕೊತೀನಿ ರೀ. ನೋಡಿರಿ ಇವಾಗ ನಮಗೆ ಎಷ್ಟು ಬೇಕಾಗ್ತದೆ ಅಷ್ಟು ನಾವು ಎಣ್ಣೆ ಹಾಕೋಬೇಕಾಗ್ತದ. ಒಂದು 2 ಟೇಬಲ್ ಸ್ಪೂನ್ ಹಾಕ್ಕೊಂಡೇನಿ. ಈಗ ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ, ಚಟಪಟ ಚಟಪಟ ಅನ್ನಲಿ ರೀ. ಅಂದ ನಂತರ ನಾನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಲ್ಲ, ಇವಾಗ ಈರುಳ್ಳಿ ಹಾಕೋತೀನಿ.
ನೋಡಿರಿ, ಸಾಸಿವೆ ಜೀರಿಗೆ ಚಟಪಟ ಅನ್ನಕತ್ತವ್ರಿ. ಈಗ ಈರುಳ್ಳಿ ಹಾಕೊಂಬ್ರಿ. ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡ್ಕೋಬೇಕು. ನೋಡಿರಿ, ಇದನ್ನು ಏನದ ನಾವು ಕೆಂಪಗಾಗತನ ಹುರ್ಕೋಬೇಕ್ರಿ. ಚೆನ್ನಾಗಿ ಫ್ರೈ ಆಗ್ಬೇಕು ಈರುಳ್ಳಿ, ಕೆಂಪು ಬಣ್ಣ ಬರೋತನ ಹುರ್ಕೋಬೇಕು ಚಂದ. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲನೂ ಚೆನ್ನಾಗಿ ಫ್ರೈ ಆಗ್ಯಾದ್ರಿ. ಈಗ ಬೆಂದವ. ಇವಾಗ ಗ್ಯಾಸ್ ಆಫ್ ಮಾಡ್ಕೊತೀನಿ ರೀ ನಾನಿದು. ಸ್ವಲ್ಪ ಆರಕ್ಕೆ ಬಿಡನ್ಲೆ, ಆರಲಿ. ಆರಿದ ನಂತರ ಇವಾಗ ಈ ಕಡೆ ಟ್ರಾನ್ಸ್ಫರ್ ಮಾಡ್ಕೋಣ. ಇವಾಗ ಟೊಮೆಟೊ ಹಾಕೊಂಡೇನ್ರಿ. ಇದನ್ನು ಕೂಡ ಚೆನ್ನಾಗಿ ಸಾಫ್ಟ್ ಆಗತನ ಫ್ರೈ ಮಾಡ್ಕೊಂಡು ಇದಕ್ಕೆ ಉಪ್ಪು ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು. ನಾ ಮೊದಲೇ ಒಂದು ಸ್ವಲ್ಪ ಹಿಟ್ಟು ಕಲ್ಸಕ್ಕೆ ಹಾಕೊಂಡೀನಿ. ಇವಾಗ ಎಷ್ಟು ಬೇಕಾಗ್ತದೆ ನೋಡಿಕೊಂಡು ಸ್ವಲ್ಪ ಅರಿಶಿಣ, ಹಸಿಮೆಣ್ಸಿನ್ಕಾಯಿ ಹಾಕಿದ್ರು ಕೂಡ ತುಂಬ ಚೆನ್ನಾಗಿ ಆಗ್ತದೆ ಫ್ರೆಂಡ್ಸ. ಯಾಕಂದರೆ ಚಿಕ್ಕ ಮಕ್ಕಳು ತಿನ್ನಲ್ಲಲ್ಲ, ಅದಕ್ಕೋಸ್ಕರ ನಾನು ಕೆಂಪು ಖಾರ ಹಾಕೋತೀನಿ. ಇವಾಗ ಮೆಂತ್ಯ ಸೊಪ್ಪನ್ನ ಹಾಕೊಂಡ್ಬಿಡೋಣ. ಇದನ್ನು ಚೆನ್ನಾಗಿ ಫ್ರೈ ಆಗ್ತದೆ ಟೊಮೆಟೊ ಜೋಡಿ. ಇವಾಗ ಒಂದು ಸ್ವಲ್ಪ ಖಾರ ಹಾಕ್ಬಿಟ್ಟು ಮುಚ್ಚಿಡ್ತೀನಿ. ಎಲ್ಲನೂ ಚಂದ ಪಲ್ಯ ಅದು ಟೊಮೆಟೊ ಸಾಫ್ಟ್ ಆಗತ್ತನ. ಈಗ ಇದನ್ನು ಸ್ವಲ್ಪ ತಿಂತಾನ ನಾವೇನು ಮಾಡೋಣ, ಮುಚ್ಚಿ ಇಟ್ಬಿಡೋಣ. ಎಲ್ಲ ಫ್ರೈ ಆಗಲಿ. ಆದ ನಂತರ ಕಡುಬು ಏನದಾವಲ್ಲ ಇದ್ರೊಳಗೆ ಹಾಕೊಂಡು ಬಿಡೋಣ. ನೋಡಿರಿ, ಬೆಂದಿದ್ರೆ ಈ ಥರ ಪ್ರೆಸ್ ಮಾಡಿದ್ರೆ ಹತ್ಕೊಂಗಿಲ್ಲ ರೀ. ಹಾಗಾಗಿ ಇವಾಗ ಏನೂ ಅಂಟಿಲ್ಲ ಏನಿಲ್ಲ ನೋಡಿರಿ, ಎಷ್ಟು ಚೆನ್ನಾಗಿ ಬೆಂದವ. ತುಂಬಾ ಹೆಲ್ದಿ ಫುಡ್ ಫ್ರೆಂಡ್ಸ್. ಈ ಥರ ನೀವು ಒಂದ್ಸಲ ಮನ್ಯಾಗ ಮಾಡಿಕೊಡಿ. ಮಾರ್ನಿಂಗ್ ಟೈಮು ಈ ಥರ ಮಾಡಿಕೊಡ್ರಿ. ನೋಡಿ, ಇವಾಗ ರೆಡಿ ಆಯಿತು. ಇವಾಗ ನಾನು ಇದನ್ನು ಹಾಕೊಳ್ಳೋಣ. ಅಂಟ್ಕೊಂಡಿರ್ತಾವೆ ಈ ಥರ ತೆಗೆದ್ಬಿಟ್ಟು ತುಂಬಾ ಚೆನ್ನಾಗಿರ್ತದೆ ಫ್ರೆಂಡ್ಸು. ಮನೆಯಲ್ಲಿ ಒಂದಿಬ್ಬರು ಮೂವರು ಯಾರಾದರೂ ಇದ್ದರೆ ರೊಟ್ಟಿ ಮಾಡೋಕ್ಕಾಗಲ್ಲ ಅಂತಂದರೆ ಈ ಥರ ನೀವು ಮಾಡ್ಕೊಂಡು ತಿನ್ಬೋದು. ಇವಾಗೆಲ್ಲನೂ ತೆಗೆದು ಮಿಕ್ಸ್ ಮಾಡ್ಕೊಡಿ ನೋಡಿರಿ. ಈ ಥರ ಕಡುಬು ರೆಡಿ ಆಯ್ತು. ನಾವು ಮೆಂತ್ಯ ಕಡುಬು ಎಷ್ಟು ಚೆನ್ನಾಗಿ ಆಯ್ತು ನೋಡಿರಿ. ಪಾಸ್ತಾ ಅದೇನು ತಿಂತೀವಲ್ಲ ಫ್ರೆಂಡ್ಸ್, ಅದೇ ಥರನೇ ಸೇಮು ಆಗ್ಯದ ನೋಡಿರಿ. ಜೋಳದ ಮೆಂತ್ಯ ಕಡುಬು ರೆಸಿಪಿ ನೋಡಿರಿ. ಇವಾಗ ಒಂದು ಸರ್ವಿಂಗ್ ಬಾಲಿಗೆ ಹಾಕೋತೀನಿ ನೋಡಿರಿ ಫ್ರೆಂಡ್ಸ್. ಎಷ್ಟು ಮಸ್ತ್ ಆಯ್ತು ನೋಡಿರಿ. ನೋಡಿರಿ, ಈಗ ಸರ್ವ್ ಮಾಡಕತ್ತೀನಿ ರೀ. ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದದ ನೋಡಿ ಫ್ರೆಂಡ್ಸ್. ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಕಮೆಂಟ್ಸಲ್ಲಿ ತಿಳಿಸ್ರಿ. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಬರ್ತೀನಿ ಇವಾಗ ಹೆಂಗೆ ತಿಂದು ತೋರಿಸ್ತಾ ಇದ್ದೀನಿ. ಸೂಪರಾಗಿದೆ ಫ್ರೆಂಡ್ಸು. ನೀವು ಒಂದ್ಸಲ ಟ್ರೈ ಮಾಡಿರಿ, ಮಕ್ಳಿಗೆ ಕೊಡಿರಿ. ಮತ್ತೆ ಮತ್ತೆ ಮಕ್ಕಳು ಮಾಡಿಕೊಡು ಅಂತಂದು ಕೇಳ್ತಾರೆ. ಮೆಂತ್ಯ ಸೊಪ್ಪು ಹೆಲ್ದಿ ಕೂಡ, ಹಂಗಾಗಿ ನಾನು ನಿಮಗೆ ಈ ರೆಸಿಪಿ ತೋರಿಸೀನಿ. ತುಂಬಾ ಚೆನ್ನಾಗಾಗ್ಯದ. ಪಾಸ್ತಾ ತಿಂದಷ್ಟೇ ಫೀಲ್ ಆಕತ್ತದ ನೋಡಿ ಫ್ರೆಂಡ್ಸ, ತುಂಬಾ ಚೆನ್ನಾಗಾಗ್ಯದ. ಮಧ್ಯಾಹ್ನ ಆಗ್ಯದ ಫ್ರೆಂಡ್ಸ. ನಾನು ಇವಾಗ ತೋರ್ಸೀನಿ ಮಾಡಿಬಿಟ್ಟು ಮತ್ತು ಆಮೇಲೆ ಸಿಗ್ತೀನಿ ನಿಮ್ಗೆ. ಮತ್ತೆ ನಡೀತದ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ ಇವತ್ತಿನ ವ್ಲಾಗ್ ಒಳಗೆ. ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಇದಷ್ಟು ತಿನ್ಕೊಂಡು ತಿನ್ನಿರಿ. ತುಂಬಾ ಚೆನ್ನಾಗಿ ಆಗ್ಯದ, ತುಂಬಾ ಸಖತ್ತಾಗ್ಯದ ಫ್ರೆಂಡ್ಸ್. ಇವಾಗ ನಾನು ತಿಂದ್ಕೊಡ್ತೀನಿ, ಆಮೇಲೆ ಸಿಗ್ತೀನಿ ನಿಮ್ಗೆ. ನೋಡಿರಿ, ನಮ್ಮ ನಂದೀಶ ತಿನ್ನಕತ್ತಾನ್ರಿ, ಚಲೋ ಆಗ್ಯದ ಅನ್ನಕತ್ತಾನ್ರಿ. ಪಾಸ್ತಾ ತಿಂದಂಗೆ ಆಕತ್ತದಿಲ್ಲ? ಹಾಂ, ಪಾಸ್ತಾ ತಿಂದಷ್ಟೇ ಫೀಲ್ ಆಕತ್ತದ, ಮೆತ್ತಗೆ ಸ್ಮೂತಿ ಹೌದಿಲ್ಲ ನೋಡಿರಿ. ಬೇಕಾ ಒಂದು ಟೇಸ್ಟ್ ಮಾಡಕ್ಕೆ ಕೊಟ್ಟಿದ್ದೀನಿ ರೀ, ಬೇಕಂತ ಬಂದಾನ್ರಿ, ತಿನ್ನಕತ್ತಾನ್ರಿ. ಈಗ ಹಾಕ್ಕೊಟ್ಟೀನಿ ರೀ.
ನೋಡ್ರಿ, ಈ ಥರ ಗೋಡೆ ಕಟ್ಟ್ಯಾರ, ಡಿಸೈನ್ ಈ ಥರ ಮಾಡ್ಯಾರ.
ಸ್ವಲ್ಪ ಅಮ್ಮ ಮನೆ ರಿಪೇರಿ ಕೆಲಸ ಮಾಡಿಸ್ತಾಯಿದ್ರು, ಅದನ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡಕತ್ತೀನಿ ನೋಡಿರಿ. ಟೆರೆಸ್ ಮೇಲೆ ಗೋಡೆ ಒಂದು ಸ್ವಲ್ಪ ಮೊದಲ ಗ್ರಿಲ್ ಇದ್ವು, ಅವೆಲ್ಲ ತೆಗೆದ್ಬಿಟ್ಟು ಇವಾಗ ಗೋಡೆ ಥರ ಕಟ್ಬಿಟ್ಟು ಕೆಲಸ ನಡೆಸ್ಯಾರ ಫ್ರೆಂಡ್ಸ್. ಅದನ್ನು ಕೂಡ ನಿಮ್ಗೆ ಶೇರ್ ಮಾಡಕತ್ತೀನಿ. ಹಾಗೆ ಈವ್ನಿಂಗ್ ಆಗ್ಯದ ಇವಾಗ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡಕತ್ತೀನಿ, ಯಾಕಂದ್ರೆ ತುಂಬ ಲಾಂಗ್ ಆಗ್ತದೆ.